ನನ್ನ ಸಾವಿಗೆ ನಾನೇ ಕಾರಣ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಪಪ್ಪ ಮಮ್ಮಿ. ಮುಂದಿನ ಜನ್ಮ ಅಂತಿದ್ರೆ ಮತ್ತೆ ನಿಮ್ ಹೊಟ್ಟೆಲಿ ಹುಟ್ಟಿ ನಿಮ್ ಋಣ ತೀರಿಸ್ತೀನಿ. ಇಂತಿ ನಿಮ್ಮ ಮಗಳು ಪ್ರೀತಿ.
ಪಪ್ಪ ಪಪ್ಪ ನಂಗೂ ಅಣ್ಣ ತಂಗಿ ಇದ್ದೀರ ಆಟ ಆಡಕ್ ಚಲೋ ಆಕಿತ್ತಲ್ಲ.
ಮಗಳ, ನಾವು ನಿನ್ನ ಹೆಸರೇನಿಟ್ಟೇವಿ?
ಪ್ರೀತಿ.
ಪ್ರೀತಿಲ. ಅಕಸ್ಮಾತ್ ನಿನಗ ಅಕ್ಕ ತಂಗಿ ಅಣ್ಣ ತಮ್ಮ ಏನಾರ ಇದ್ದಿದ್ರ ಆ ಪ್ರೀತಿ ಹಂಚ್ ಹೋಗ್ಬಿಡ್ತಿತ್ತು.
ದೇವ್ರೇ, ನನಗ್ ಕ್ಷಮಿಸ್ಬಿಡಪ್ಪ ತಂದೆ. ನಾ ತಪ್ಪು ಮಾಡತ್ತೀನಿ, ನಂಗ್ ಗೊತ್ತೈತಪ್ಪ ತಂದೆ. ಮುಂದಿನ ಜನ್ಮ ಅಂತಿದ್ರೆ ನಮ್ ತಂದೆ ತಾಯಿ ಹೊಟ್ಟೆಯೊಳಗ ನನ್ ಮತ್ ಹುಟ್ಟಿಸಪ್ಪ ತಂದೆ. ದೇವ್ರೆ, ನನ್ ದಯವಿಟ್ಟು ಕ್ಷಮಿಸ್ಬಿಡಪ್ಪ. ದೇವ್ರೇ.
ಮೇಡಮ್, ಪಾರ್ಸಲ್ ಬಂದದ ರೀ.
ಸರ್, ಇದು ಪಾರ್ಸಲ್ ನಮ್ಗೆ ಬ್ಯಾಡ್ರಿ, ಇದನ್ನ ರಿಟರ್ನ್ ಮಾಡಿಬಿಡ್ರಿ.
ನೋಡ್ರಿ ಮೇಡಮ್, ನಾವಾಗೆ ರಿಟರ್ನ್ ಮಾಡ್ಕೊಳಕ್ ಬರಂಗಿಲ್ಲ ರೀ ಅದನ್ನ. ನೀವಾಗೆ ಆನ್ಲೈನ್ನಾಗ ಮತ್ತೆ ರಿಟರ್ನ್ ಮಾಡ್ಬೇಕ್ರಿ. ನಮ್ಮ ರಿಟರ್ನ್ ಬಾಯ್ ಬರ್ತಾನ್ರಿ, ಕಲೆಕ್ಟ್ ಮಾಡ್ತಾನ್ರಿ, ತೊಗೊಂಡ್ ಹೋಗ್ತಾನ್ರಿ.
ಆಯ್ತು ಕೊಡ್ರಿ
ತಗೋರಿ.
ಸರ್, ಇದು ತಗೋರಿ
ಹಾಂ ಮೇಡಮ್, ಒಂದು ಸ್ವಲ್ಪ ಕುಡಿಯಾಕ ನೀರಿದ್ರೆ ಕೊಡ್ರಲ್ಲ.
ಸರ್. ಇಲ್ಲಿ ಯಾರ್ದಾರ ಹತ್ರ ಇಸ್ಕೊ ಹೋಗ್ರಿ ಸರ್.
ಇಲ್ರಿ, ಬಿಸಿಲಾಗ ಅಡ್ಡಾಡಿ ಬಾರಿ ಭಾಳ ಆಗೈತ್ರಿ. ಸ್ವಲ್ಪ
ಸರ್ ಪ್ಲೀಸ್ ಸರ್, ಬೇರೆ ಯಾರ್ದಾರ ಹತ್ರ ಇಸ್ಕೋರಿ ಸರ್.
ಒಂದ್ ಸ್ವಲ್ಪ ಕೊಡ್ರಿ, ಒಂದ್ ನಿಮಿಷ ಕೊಡ್ರಿ, ಒಂದ್ ನಿಮಿಷ ಕೊಟ್ರಿ, ಕುಡಿದು ಹೋಗ್ತೇನ್ರಿ,
ಆಯ್ತು ನಿಲ್ರಿ ಸರ್, ಬರ್ತೀನಿ
ಕೊಡ್ರಿ.
ಸರ್.
ನೀರ್ ತಗೋರಿ.
ಮೇಡಮ್, ತಪ್ಪು ತಿಳಿಬ್ಯಾಡ್ರಿ, ನೋಡಾಕ್ ನಮ್ಮ ತಂಗಿಗತನ ಅದೇರಿ ನೀವು. ನಿಮಗೆ ಏನಾದ್ರು ಪ್ರಾಬ್ಲಮ್ ಇದ್ರ ನನ್ನ ಮುಂದೆ ಹೇಳ್ರಿ.
ನೋಡ್ರಿ, ನಮ್ ಪ್ರಾಬ್ಲಮ್ ತಗೊಂಡ್ ನೀವ್ ಏನ್ ಮಾಡಾರ್ದಿರಿ, ಸುಮ್ನೆ ಹೋಗ್ಬಿಡ್ರಿ.
ಮೇಡಮ್ ಮೇಡಮ್ ನೋಡ್ರಿ ಮೇಡಮ, ತಿಳ್ತಾರ ಒಂದ್ ಮಾತು ಹೇಳ್ಯಾರ್ರಿ, ಸಂತೋಷವನ್ನ ಹಂಚೋದ್ರಿಂದ ಹೆಚ್ಚಾಕತ್ತಂತ್ರಿ, ದುಃಖವನ್ನ ಹಂಚೋದ್ರಿಂದ ಕಡಿಮೆ ಆಕತ್ತಂತ್ರಿ. ನೋಡ್ರಿ, ನಿಮ್ಮ ನೋಡ್ರ ಭಾಳ ದುಃಖನ್ಯಾಗ ಅದೇರ ಅನ್ಸಾತೈತ್ರಿ, ಕಷ್ಟದಾಗ ಅದೇರ ಅಂತ ಅನ್ಸಾತೈತ್ರಿ. ಹೇಳ್ಕೋರಿ, ಕಡಿಮೆ ಆಕತ್ರಿ ದುಃಖ. ಯಾವ್ದು ಮಾತಾಡಿರ್ಲಿ ಯಾವ ಸಮಸ್ಯೆನೂ ಬಗೆ ಹರಿಯಂಗಿಲ್ರಿ. ಹೇಳ್ಕೋರಿ, ನಿಮ್ಮ ಅಣ್ಣ ಅಂತ ತಿಳ್ಕೊರಿ, ನನ್ನ ಹೇಳ್ಕೋರಿ.
ನೋಡ್ರಿ ಸರ್, ನನಗೆ ಯಾವ ಸಮಸ್ಯೆನೂ ಇಲ್ಲ, ಪ್ರಾಬ್ಲಮು ಇಲ್ಲ, ನೋವು ಇಲ್ಲ, ನಾ ಆರಾಮನ ಅದೇನ್ರಿ ಸರ್. ನೀವು ಹೋಗ್ರಿ ಸರ್, ನಿಮ್ ಕೆಲಸ ಮಾಡ್ರಿ.
ಮೇಡಮ್ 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 ರೀ, ಪ್ರಾಬ್ಲಮ್ಸ್ ಅದು ಇಲ್ಲ ಅಂತೀರಿ, ಸುಖವಾಗಿ ಅದೇನಂತೀರಿ, ಅದ್ರ ಅದೇನ್ರಿ ಅದು?
ಏನಂತ ಹೇಳಿರಿ ಅಣ್ಣ, ನಾ ಜೀವನ್ದಾಗ ಬಾಳ ದೊಡ್ಡ ಮೋಸ ಹೋಗಿದೇನ್ರಿ ಅಣ್ಣ.
ಮೋಸ ಹೋಗಿದೆ ನೋಡ್ ತಂಗಿ, ಎಲ್ಲದಕ್ಕೂ ಸಾವೊಂದ ಪರಿಹಾರ ಅಲ್ಲ. ಬೇಕಾದಂತ ಸಮಸ್ಯೆ ಇರ್ಲಿ, ಅದಕ್ಕೊಂದು ಪರಿಹಾರ ಅನ್ನೋದೊಂದು ಇರ್ತೈತಿ. ನಿಧಾನವಾಗಿ ಯೋಚನೆ ಮಾಡಿದಾಗ ಅದಕ್ಕೊಂದು ದಾರಿ ಸಿಗ್ತೈತಿ. ಏನ್ ಪ್ರಾಬ್ಲಮ್ ಅದ ಹೇಳ, ಎದಕ್ ಮೋಸ ಹೋಗಿದ್ದೀರಿ ಹೇಳ್ತಂಗಿ.
ಪರಿಹಾರ? ಎಂತ ಪರಿಹಾರ ಅಣ್ಣ? ಇದಕ್ಕ ಸಾವೊಂದ್ ಬಿಟ್ರೆ ಬ್ಯಾರೆ ಯಾವ ಪರಿಹಾರನೂ ಇಲ್ಲ ಅಣ್ಣ. ನಾ ಬಾಳ್ ಕಷ್ಟ ಅನ್ಭವಿಸ್ಬಿಟ್ಟಿದ್ದೇನೆ ಅಣ್ಣ. ನನಗ್ ಜೀವನ ಅನ್ನೋದು ಸಾಕಾಗ್ ಹೋಗ್ಬಿಟ್ಟಿದೆ ಅಣ್ಣ.
ಸಾವ ತಂಗಿ, ಎಲ್ಲದಕ್ಕೂ ಸಾವನ ಪರಿಹಾರ ಅಲ್ಲ. ಯಾವುದೇ ಕಷ್ಟ ಇರ್ಲಿ ಅದಕ್ಕೊಂದು ಪರಿಹಾರ ಅನ್ನೋದು ಇರ್ತೈತಿ. ನನ್ ಮುಂದೆ ಹೇಳ್ಕೋ. ಹಾ, ನೀ ಸಾಯಕನ ಕರೆಯೋದಿಲ್ಲೋ? ಹಾ, ನನ್ ಮುಂದೆ ಹೇಳ ಸಾಯಲ್ಲ. ಆಮ್ಯಾಗ ಅದಕ್ ಪರಿಹಾರ ಸಿಗ್ಲಿಲ್ಲ ಅಂದ್ರ ನಾರ ಏನ್ ಮಾಡವ, ನೀರ ಏನ್ ಮಾಡಾಕಿ? ಹ, ನನ್ ಮುಂದೆ ಹೇಳ, ನನಗ ಅಣ್ಣ ಅಂತ ಕರೆದೀನಿ, ನಿಮ್ಮ ಅಣ್ಣನ ಮುಂದೆ ಹೇಳ್ಕೋ.
ಅಣ್ಣ, ನಾ ಬ್ಯಾರೆ ಯಾರಿಂದನೂ ಮೋಸ ಹೋಗೇ ಇಲ್ಲ ಅಣ್ಣ. ನನ್ ಸ್ವತಃ ನನ್ ತಾಳಿ ಕಟ್ಟಿದ ಗಂಡನಿಂದನ ಮೋಸ ಹೋಗಿದ್ದೇನೆ ಅಣ್ಣ. ನಾ ನನಗ್ ಬಾಳ್ ದೊಡ್ಡ ಮೋಸ ಮಾಡಿ ಹೋದ್ರಣ್ಣ ಅವ್ರ. ಅಣ್ಣ, ನಾವು ಆರ್ ತಿಂಗಳ ಹಿಂದೆ ಎಷ್ಟು ಖುಷಿ ಇದ್ದು ಗೊತ್ತೈತಿ ಅಣ್ಣ. ಬಾಳ್ ಅಂದ್ರ ಬಾಳ್ ಖುಷಿಲೇ ಇದ್ದು. ಆರ್ ತಿಂಗಳ ಆದ್ಮೇಲೆ ಮನಿಗೆ ಅದನ್ ಸಾಮಾನ್ ತರುನು ಈ ಸಾಮಾನ್ ತರುನು ಅಂತ ಹೇಳಿ ಲೋನ್ ತಗ್ಸಿದ್ರನ್ನ. ಲೋನ್ ತಗ್ಸಿದ್ರ ಆ ಲೋನ್ ಮುಟ್ಟಾಕ ಮತ್ತೊಂದ್ ಕಡೆ ಲೋನ್ ತಗಸ್ಕೊಡು ಅಂತ ಹೇಳಿ ಹೇಳಿದ್ರು. ನಾನು ಹೋಗ್ಲಿ ಬಿಡ, ಮನಿಗೆಲ್ಲಾ ಚಲೋ ಆಗ್ತೈತಿ ಅಂತ ಹೇಳಿ ನಾನು ಲೋನ್ ತಗಸ್ಕೊಟ್ನೆನ್ನ. ಆದ್ರ ಅವ್ರ ಏನ್ ಮಾಡಿದ್ರನ್ನ ಅವ್ರ ಏನ್ ಮಾಡಿದ್ರನ್ನ ಎಲ್ಲಾ ಲೋನ್ ಎಲ್ಲ ನನ್ ಮೇಲೆ ಹಾಕಿಸಿಂದು ಹೋಗ್ಬಿಟ್ಟಿದಾರನ್ನ. ಇದಕ್ ಸಾವಲ್ದ ಮತ್ತೇನ್ ಪರಿಹಾರ ಆಯ್ತನ್ನ ಹೇಳಣ್ಣ, ನೀವ ಹೇಳಣ್ಣ. ಅದಷ್ಟ ಅಲ್ರಿ ಅಣ್ಣ, ದಿನಾ ಸಾಲ್ಗಾರ್ ಬರಾತಾರು, ದಿನಾ ನನಗ ಸಾಲ ಕೊಡು ಪೇಡ್ ಮಾಡು ಅಂತ ಹೇಳ್ಕೇಶಿ ದಿನಾ ಬಂದ್ ಮನಿಗ್ ಬಂದ್ ವಿಚಿತ್ರ ಹಿಂಸೆ ಕೊಡಾತಾರನ್ನ. ನಾ ಹೆಂಗ ಜೀವ ಇಡ್ಲಿ ಅಣ್ಣ? ಹಾ, ಇದಕ್ ಸಾವಲ್ದ ಏನ್ ಪರಿಹಾರ ಐತಣ್ಣ? ಹಾ,
ಹಂಗಲ್ ತಂಗಿ, ಅಷ್ಟೆಲ್ಲ ಸಾಲ ಮಾಡುವಾಗ ನಿನ್ ಬುದ್ಧಿಯಲ್ಲಿ ಹೋಗಿತ್ತ?
ಹಂಗಲ್ರಿ ಅಣ್ಣ, ಅವ್ರ ನನ್ ನನ್ ಕಡೆ ಸಾಲ ತಗೋಬೇಕಾದ್ರ ಹೇಳ್ತಿದ್ರಿ ಅಣ್ಣ, ಐವತ್ ಸಾವಿರ ಒಂದ್ ಲಕ್ಷ ತಗೋತೀನಿ ಅಂತ ಹೇಳಿ ನನ್ ಕಡೆ ಸಹಿ ಮಾಡಿಸ್ಕೊಂಡ್ ಹೋಗ್ತಿದ್ರಣ್ಣ. ಆದ್ರ ಅವ್ರೇನ್ ಮಾಡಿದ್ರಣ್ಣ, ಅಲ್ಲಿ ಹೋಗ್ತಿದ್ರ ನಾಕ್ ಲಕ್ಷ ಐದ್ ಲಕ್ಷ ಎಲ್ಲಾ ಲೋನ್ ತೆಗಿಸ್ಕೊತಿದ್ರಣ್ಣ. ಅದ್ರನ್ನೆಲ್ಲಾ ನಂಬಿ ಅವ್ರ ಬಂದದ ಮಾತಿಗೆಲ್ಲಾ ಮರಳಾಗಿ ಅದ್ ಬಾಳ್ ದೊಡ್ಡ ಮೋಸ ಹೋಗ್ಬಿಟ್ಟಿದ್ದೇನೆ ಅಣ್ಣ, ಬಾಳ್ ದೊಡ್ಡ ಮೋಸ ಹೋಗ್ಬಿಟ್ಟಿದ್ದೇನೆ. ಈಗ ಸಾಲ ಎಲ್ಲ ಸೇರಿ ಹದಿನೆಂಟು ಲಕ್ಷ ಆಗೈತೆ ಅಣ್ಣ. ನಾ ಏನ್ ಮಾಡ್ಲಿ ಅಣ್ಣ? ಇದಕ್ ಸಾವಲ್ದ ಮತ್ತೇನ್ ಪರಿಹಾರ ಐತಣ್ಣ?
ಹುಚ್ಚಿ ಸಾಲಕ್ಕೆ ಆತ್ಮಹತ್ಯೆ ಮಾಡ್ಕೊಳಕತ್ತಿ. ಹ್ಮ್ ಭೂಮಿ ಮ್ಯಾಗ ಕೈ ಇಲ್ದಾರ, ಕಾಲ್ ಇಲ್ದಾರ, ಕಣ್ಣಿಲ್ದಾರ ಬದುಕ್ತಾರ. ನಿನಗೇನಾಗೈತಿ? ಕಲ್ತಾರಂಗ ಕಾಣ್ತೀಯಲ್ಲ ಬಾ.
ಅಣ್ಣ, ನಾನು ಕಲ್ತಕ್ಕೆ ನನಗೂ ಪ್ರಪಂಚ ಏನೈತೆ ಅನ್ನೋದ ನಂಗ್ ಗೊತ್ತೈತಣ್ಣ. ಆದ್ರ ಅಷ್ಟು ಲೋನಿಗೆ ನನಗ್ ಬರೋ ಸಂಬಳಕ್ಕ ಏನೂ ಸಾಲಾತಿಲ್ಲ ಅಣ್ಣ. ನನಗ್ ಬರೋದು ಇಪ್ಪತ್ತೈದ್ ಮೂವತ್ ಸಾವಿರ ರೂಪಾಯಿ ಸಂಬಳ. ನಾ ಬಡ್ಡಿ ಎಷ್ಟ್ ಕಟ್ಲಿ ಅಣ್ಣ? ಬರ್ತಾ ಇರೋ ಸಂಬಳ ಎಲ್ಲ ನಾ ಬಡ್ಡಿಗೆನ ಹೋಗಾತೈತಿ. ಇನ್ನು ಸಾಲ ಯಾವಾಗ ತೀರ್ಸೋದಣ್ಣ ನಾನ? ನನಗ್ ಸಾಕಾಗ್ ಹೋಗ್ಬಿಟ್ಟಿದೆ ಅಣ್ಣ ಜೀವನ.
ತಂಗಿ, ಮತ್ತ ನಿಮ್ಮಪ್ಪಾಗ ನಿಮ್ಮವ್ವಾಗ ಹೇಳಿದಿ?
ಅಪ್ಪ ಅವ್ವ ಅಪ್ಪ ಅವ್ವ ಅನ್ನೋ ಪ್ರೀತಿ ಕಳ್ಕೊಂಡ್ಬಿಟ್ಟಿದೆ ನನ್ನ.
ಪ್ರೀತಿ, ಇವತ್ತ ನಿನ್ನ ಹುಟ್ಟು ಹಬ್ಬಕ್ಕ ನಾನು ನಿನಗೊಂದು ಸರ್ಪ್ರೈಸ್ ಕೊಡವದೇನಿ.
ಹೌದಾ ಪಪ್ಪ?
ನೀ ಲಘು ಹೇಳ್ರಲ್ಲ, ಎಷ್ಟೊತ್ ಕಾಯ್ಸಾತೀರಿ? ಎಲ್ಲದಾರಿ ಅವ್ರ ಇನ್ನ?
ಬಂದ ನೋಡ್ದ.
ನೋಡವ್ವ ಪ್ರೀತಿ, ನಿನ್ ಮದ್ವೆ ಆಗೋ ಹುಡುಗ ಇವನ.
ನೋಡ್ ಪಪ್ಪ, ನೋಡ್ ಮಮ್ಮಿ, ನನಗೂ ತಿಳುವಳಿಕೆ ಅನ್ನೋದ್ ಐತಿ, ನನಗೂ ಮೆಚುರಿಟಿ ಬಂದೈತಿ. ನಾನು ಯಾರನ್ನ ಮದ್ವೆ ಆಗ್ಬೇಕು ಯಾರನ್ನ ಮದ್ವೆ ಆಗ್ಬಾರ್ದು ಅನ್ನೋದು ನನಗೂ ಗೊತ್ತೈತಿ. ನೋಡ್ ಪಪ್ಪ, ನಾ ಒಂದ್ ಹುಡುಗನ ಲವ್ ಮಾಡಾಕತ್ತಿದ್ದೇನಿ. ನಾ ಮದ್ವೆ ಅಂತ ಆದ್ರ ಆ ಹುಡುಗನ್ ಮಾತ್ರ ಮದ್ವೆ ಆಗ್ತೇನಿ, ಇಲ್ಲಂದ್ರ ನಾ ಮದ್ವೆ ಆಗೋದಿಲ್ಲ.
ರೀ ನೋಡ್ರಿ, ನೀವು ಮುದ್ ಮಾಡಿ ಮಾಡಿನ ಆಕಿ ಹಿಂಗ ಆಗಿದ್ದಾಳ. ಅಲ್ಲ, ಹೇಳಾತೈತಿ ಕೇಳ, ಆ ಎಂತ ಬಂಗಾರ ಅಂತ ಹುಡುಗ ಐತಿ, ಆ ಹುಡುಗನ್ ಬಿಟ್ಕೆಸಿ ನೀ ಬ್ಯಾರೆದವ್ನ್ ಲವ್ ಮಾಡ್ತೇನಂತಿ. ಸ್ವಲ್ಪ ಅರ್ಥ ಮಾಡ್ಕೋ, ನಿಮ್ಮಪ್ಪ ಹೇಳಿದ ಕೇಳ.
ನೋಡುವ ಮಗಳ, ಈ ವಯಸ್ಸಿನ್ಯಾಗ ಇವೆಲ್ಲ ಆವೇಶ ಸಹಜ. ಆದ್ರ ಬಹಳ ವಿಚಾರ ಮಾಡಿ ಒಳ್ಳೆ ನಿರ್ಧಾರ ತಗೋ.
ನೀ ಹೇಳಿದ್ ಕೇಳ, ಒಂದ್ ಸ್ವಲ್ಪ ಹೇಳಿದ್ ಕೇಳಿ.
ಅಕ್ಕಾರಿ ನೋಡ್ರಿ ಮಮ್ಮ, ನೀವೇನೋ ಆಸೆ ಪಟ್ಟಿದ್ರಿ ನನ್ ಜೊತೆ ಮದ್ವೆ ಮಾಡ್ಬೇಕಂತ ಹೇಳಿ. ಅವ್ರ ಆಲ್ರೆಡಿ ಯಾರಿಗೋ ಮನಸ್ ಕೊಟ್ಟಾರ್ರಿ. ಈಗ ಅಕಸ್ಮಾತ್ ನೀವು ಒತ್ತಾಯಲೆ ನನ್ ಜೊತೆ ಮದ್ವೆ ಮಾಡಿದ್ರ ಮೂರು ಜನ ಸುಖವಾಗಿರಂಗಿಲ್ಲ. ನಾ ಬರ್ತೇನ್ರಿ.
ಅಣ್ಣ, ನಮ್ಮ ಮನಿಯೊಳಗ ನಮ್ಮಪ್ಪ ನಮ್ಮವ್ವ ಇಬ್ರು ಬಂಗಾರದಂತ ಹುಡುಗನ್ ನೋಡಿ ಮದ್ವಿ ಫಿಕ್ಸ್ ಮಾಡಿದ್ರಣ್ಣ. ಆದ್ರ ನಾ ಏನ್ ಮಾಡಿದ್ನಿ ಅಣ್ಣ, ಇವನ್ ಬಂದದ ಮಾತಿಗೆಲ್ಲ ಮಳ್ಳಾಗಿ ಇವನ್ ಜೊತೆ ಓಡ್ ಬಂದ್ಬಿಟ್ಟಿದ್ದೇನಣ್ಣ. ಇಂತ ಮುಖ ಇಟ್ಕೊಂಡ ನಾ ಅವ್ರಿಗೆ ಹೆಂಗ್ ತೋರಿಸ್ಲಿ ಅಣ್ಣ? ನಂದ್ ಎಷ್ಟು ಸಾಲ ಐತಿ ಅಂತ ಯಾವ ಬಾಯ್ಲೆ ಹೇಳಿ ಅಣ್ಣ ನಾ ಅವ್ರಿಗೆ? ನನಗ್ ಸಾಕಾಗ್ ಹೋಗ್ಬಿಟ್ಟಿದೆ ಅಣ್ಣ. ಅವ್ರಿಗ್ ಮುಖ ತೋರ್ಸುವಂತ ಮಾತ ಇಲ್ಲ ಅಣ್ಣ ಈಗ. ಅಣ್ಣ, ನಮ್ಮಪ್ಪ ನಮ್ಮವ್ವ ನನ್ ರಾಣಿ ತರ ಸಾಕಿದ್ರಣ್ಣ. ಅವ್ರ ನನ್ ಮದ್ವಿಗಂತೇಳಿ ಹತ್ ಲಕ್ಷ ರೂಪಾಯಿ ಕೂಡಿಟ್ಟಿದ್ರಣ್ಣ. ಅವ್ರಿಗ್ ಮೋಸ ಮಾಡಿ ಇವನ್ ಜೊತೆ ಓಡ್ ಬಂದ್ಬಿಟ್ಟಿದೆ ನನ್ನ. ಅಯ್ಯೋ ದೇವ್ರೇ. ಅಯ್ಯೋ
ಹ್ಮ್. ತಂದೆ ತಾಯಿ ಪ್ರೀತಿ ಒದ್ ಬಂದಾರ ಬಾಳೆಗಳೆಲ್ಲ ಹಾಳಾಗಿ ಹೋಗಿದಾವ. ಎಲ್ಲ ಏನೋ ಒಬ್ರು ಇಬ್ರು ಸುಖವಾಗಿರ್ತಾರ. ಹಾ, ಇನ್ನೊಂದ್ ವಿಷಯ, ನಿನಗ ನಿಮ್ಮಪ್ಪ ನಿಮ್ಮವ್ವನ ಪ್ರೀತಿ ಬ್ಯಾಡಾಗಿರ್ಬೋದ, ಅದ್ರ ತಂದೆ ತಾಯಿಗೆ ಯಾವತ್ತು ಮಕ್ಕಳ ಯಾವತ್ತು ಬ್ಯಾಸರ ಆಗಂಗಿಲ್ಲ ಮತ್ ವಜ್ಜೆ ಆಗಂಗಿಲ್ಲ. ಹಾ, ಒಂದ್ ಫೋನ್ ಹಚ್ಚ, ಏನಾರ ಒಂದ್ ಪರಿಹಾರ ಹೇಳ್ತಾರ ಅವ್ರ.
ಬೇಡ ಅಣ್ಣ, ಬೇಡ.
ನೀ ಅಪ್ಪಾಗ ಒಂದ ಕಾಲ್ ಮಾಡೋನು. ಅವ್ರ ಸಹಾಯ ಮಾಡ್ಲಿಲ್ಲ ಅಂದ್ರ ಹೆಂಗಿದ್ರು ಸಾಯುದೇ ಐತಿ, ಸತ್ ಬಿಡೋಂಕ್ಯ.
ಹೌದಣ್ಣ, ನೀವ್ ಹೇಳುದ್ ಕರೆ ಐತಣ್ಣ. ನಾ ಹೆಂಗಿದ್ರು ಸಾಯೋದ್ ಕರೇನ ಐತಣ್ಣ. ಅವ್ರ ಧ್ವನಿ ಆದ್ರೂ ಕೇಳಿ ಸಾಯ್ತೇನಣ್ಣ. ಅವ್ರ ನಂಬರ್ ತಗೋರಿ ಅಣ್ಣ.
ಹೇಳ್ತಂಗಿ.
Nine zero four three zero double zero. ಹಾ ಅಣ್ಣ.
Hello
Hello,
Ram sir ಅವ?
ಹಾ ಹೌದ್ರಿ ಹೌದ್ರಿ.
ಒಂದು ವಿಷಯ ಹೇಳಬೇಕಾಗಿತ್ತು. ನಿಮ್ಮ ಮಗಳು ಪ್ರೀತಿಯವರು
ಪ್ರೀತಿ, ಹಾ ಪ್ರೀತಿ ಪ್ರೀತಿ ಏನಾತು?
ಅವ್ರ ಗಂಡ ಸಾಲ ಮಾಡಿದ್ದಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಾರ.
ಹಾ ಏನ್ ಏನ್ ಹೇಳಾಕತ್ತೀರಿ ನೀವು? ಅಕ್ಕಿ ಇಂತ ಅಕ್ಕಿ ಅಕಸ್ಮಾತ್ ಒಂದ್ ಮಾತ ನನಗ್ ಹೇಳಿದ್ರೆ ಅಕ್ಕಿನ ಹೆಸರು ಮ್ಯಾಗ ನಾನು ಹತ್ತು ಲಕ್ಷ ರೂಪಾಯಿ ತೆಗೆದಿಟ್ಟಿದ್ನಿ. ಯಾಕೆ ಹಿಂಗ್ ಮಾಡಿತದು ಹುಚ್ಚು ಹುಡುಗಿ? ನಾ ಅದೇನ ಅನ್ನೋದು ಅಕ್ಕಿಗೆ ಸ್ವಲ್ಪನೂ ಖಬರ್ ಬರ್ಲಿಲ್ಲೇನ?
ಸರ್ ಸರ್
ಹಾ
ದಯವಿಟ್ಟು ಕ್ಷಮಿಸ್ರಿ, ನಿಮ್ಮ ಪ್ರೀತಿಯವ್ರಿಗೆ ಏನೂ ಆಗಿಲ್ಲ, ಆರಾಮಾಗಿದ್ದಾರೆ.
ಯಾಕೆ? ಹಾ
ಆತ್ಮಹತ್ಯೆ ಮಾಡ್ಕೋಕ್ ಹೋಗಾತೇಳ್ರಿ, ನಾ ನೋಡೀನಿ, ತಡದ್ದೇನ್ರಿ. ದಯವಿಟ್ಟು ನೀವು ಅವ್ರನ್ನ ನೋಡಾಕ್ ಬರ್ಬೇಕ್ರಿ.
ತಮ್ಮ, ಅಕ್ಕಿ ಸಾಯ್ಬಾರ್ದು, ಅಕ್ಕಿ ಆತ್ಮಹತ್ಯೆ ಮಾಡ್ಕೋಬಾರ್ದು. ಅಕ್ಕಿನ ಸಾಲ ಎಷ್ಟೈತಿ ಏನೈತಿ, ನಂದು ಎಲ್ಲಾ ಮಣಿ ಮಠ ಎಲ್ಲ ಮಾರಿ ಆದ್ರೂ ಅಕ್ಕಿನ ಉಳಿಸ್ಕೋತೇನೆ. ನನಗೆ ಇರುದು ಪ್ರೀತಿ, ಅದು ಒಂದ
ಅಪ್ಪ ಅಪ್ಪ ನನ್ ದಯವಿಟ್ಟು ಕ್ಷಮಿಸ್ಬೇಡಪ್ಪ.
ಪ್ರೀತಿ.
ಅಪ್ಪ
ನೀ ಅಳಾಕ್ ಹೋಗ್ಬೇಡ,
ದಯವಿಟ್ಟು ನಂಗೆ ಕ್ಷಮಿಸಪ್ಪ.
ನೀ ಏನೂ ಕಾಳಜಿ ಮಾಡಾಕ್ ಹೋಗ್ಬೇಡ, ನೀ ಏನೂ ಕಾಳಜಿ ಮಾಡಾಕ ನಿನ್ ಸಂಬಂಧ ನಾ ಅದೇನಿ.
ಅಪ್ಪ
ನನ್ನ ಇರುವಾಗ ನೀ ಯಾಕೆ ಸಾಯ್ತಿ? ನಾ ಈಗ ಸದ್ಯ ಬರ್ತೇನೆ. ಹಾ.
ಅಪ್ಪ ನಂಗೆ ಕ್ಷಮಿಸಿದಾರಂತ ಹೇಳ್ರಿ ಅಪ್ಪ. ಅಣ್ಣ, ಇವತ್ ನೀವು ನನ್ ದೇವ್ರ ಆಗ್ಬಿಟ್ರಿ ಅಣ್ಣ. ಮಹಾಭಾರತದೊಳಗ ಶ್ರೀಕೃಷ್ಣ ದ್ರೌಪದಿಯ ಮಾನ ಕಾಪಾಡಿ ಪ್ರಾಣ ಉಳ್ಸಿದಂಗ ನೀವ್ ಇವತ್ತ ನನ್ ಪ್ರಾಣ ಉಳಿಸ್ಬಿಟ್ರಿ ಅಣ್ಣ. ನೀವ್ ನನಗ್ ದೇವ್ರಾಗ್ಬಿಟ್ರಿ ಅಣ್ಣ, ದೇವ್ರಾಗ್ಬಿಟ್ರಿ.
ಹೆಂಗು ನೀವು ನನಗ್ ತಂಗಿ ಅಂತ ಬಾಯ್ ತುಂಬಾ ಕರೆದೇರನ್ನ, ಇವತ್ ಹೆಂಗು rakshabandhan ಐತೆ ಅಣ್ಣ, ನಾನ್ ನಿನಗ್ ರಾಖಿ ಕಟ್ತೇನೆ ಅಣ್ಣ. ದಯಮಾಡಿ ರಾಖಿ ಕಟ್ಟಿಸ್ಕೊರಿ ಅಣ್ಣ, ಇಲ್ಲ ಅನ್ಬ್ಯಾಡ್ರಿ ಅಣ್ಣ.
ಹೇಳ್ ತಂಗಿ ಹೇಳ. ನೀ ನನಗ ಅನ್ನ ಸ್ಥಾನ ಕೊಡಾತಿ, ನನಗಿಂತ ಭಾಗ್ಯವಂತ ಯಾರದಾರವಾ? ನಡಿ ರಾಖಿ ಕಟ್ ನಡಿ.
ಬಾ ಅಣ್ಣ ಒಳಗ ಬಾ ಅಣ್ಣ, ಬಾ ಕುಂದ್ರಿ ಅಣ್ಣ.
ಹಾ ಹಾ
ಅಣ್ಣ ತುಂಬಾ thanks ಅಣ್ಣ, thank you so much ಅಣ್ಣ. ತಂದೆ ಮಗಳು ಒಂದ್ ಮಾಡಿದಂತ ಪುಣ್ಯ ನಿಮಗ್ ಸಿಕ್ಕ ಸಿಗ್ತೈತಿ ಅಣ್ಣ. Thank you so much ಅಣ್ಣ.
Thanks ತಂಗಿ, ನನಗ ನೀ ರಾಖಿ ಕಟ್ಟಿದಿ, ನಿನಗ ನಾ ಏನಾರ ಒಂದು ಉಡುಗೊರೆ ಕೊಡ್ಬೇಕಲ್ಲ, ತಡಿ ತಂಗಿ. ನಾನು ಒಂದ್ ಟೈಮ್ದಾಗ ಸಾಯಕ್ ಹೋದವನ, ಯಾರೋ ಪುಣ್ಯಾತ್ಮ ಬಂದ ನನಗ ಇದನ್ನ ಭಗವದ್ಗೀತಾ ಕೊಟ್ರ, ಓದ್ರ ಅಂತ ಹೇಳಿ. ಇದನ್ನ ಓದಿರ ಮನುಷ್ಯನಿಗ ಬದುಕ್ಬೇಕನ್ನೋ ಧೈರ್ಯ ಬರ್ತೈತಿ, ಛಲ ಬರ್ತೈತಿ. ನೀನು ಓದ್ತಂಗಿ, ನಿನಗೂ ಬದುಕ್ಬೇಕು ಅನ್ನೋ ಛಲ ಬರ್ತೈತಿ ಜೀವನದಾಗ. ಯಾವತ್ತೂ ಆತ್ಮಹತ್ಯೆ ಮಾಡ್ಕೊಳಕ್ ಹೋಗಂಗಿಲ್ಲ. ನಾ ಬರ್ತೇನೆ ತಂಗಿ.
ಸರಿ ಅಣ್ಣ.